6 ವರ್ಷಗಳ ಕಾಲ ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಮಾಡಲಾಗಿದೆ.
6 ವರ್ಷಗಳ ಯತ್ನಾಳ್ ಉಚ್ಚಾಟನೆ ಆಗಿರೋದು.
ನಾಯಕರವೋ ನಾಯಕ, ಚಾಲು ಇನ್ನು ಈ ನಾಟಕ.
Welcome back ಸ್ನೇಹಿತರೆ. Karnataka bjp ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯ ಸುದ್ದಿ ಈಗ ದೇಶಾದ್ಯಂತ ಹೊಸ ಸಂಚಲನ ಮತ್ತು ಚಿತ್ರ ವಿಚಿತ್ರ ಚರ್ಚೆಗೆ ಕಿಚ್ಚು ಹಚ್ಚಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಹಿಂದೂ ಫೈರ್ ಬ್ರ್ಯಾಂಡ್ ಅಂತಲೇ ಕರೆಯಲ್ಪಡೋ ಯತ್ನಾಳ್ರನ್ನ ಬಿಜೆಪಿಯಿಂದ ಎಕ್ಸ್ಪೆಲ್ ಮಾಡಿರೋದ್ರ ಬಗ್ಗೆ ರಾಜ್ಯದ ಮಾಧ್ಯಮಗಳು ಹಲವಾರು ರೀತಿಯ ವಿಶ್ಲೇಷಣೆಗಳನ್ನ ಮಾಡ್ತಾ ಇವೆ. ಯತ್ನಾಳ್ ತಮ್ಮ ಮೇಲೆ ತಾವೇ ಚಪ್ಪಡಿ ಹೇಳ್ಕೊಂಡ್ರು. ಮಾಸ್ ಲೀಡರ್ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪ ಪುತ್ರರೂ ಆಗಿರೋ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ತಮ್ಮ ತಾಕತ್ತಿನು ಅಂತ ಸಾಬೀತು ಮಾಡಿದ್ರು ಮತ್ತು ಬಿಎಸ್ವೈ ವಿರೋಧಿಗಳೆಲ್ಲ ಯತ್ನಾಳ್ರನ್ನ ಎತ್ತಿ ಕಟ್ಟಿ ಈಗ ಉಚ್ಚಾಟನೆ ಬಳಿಕ ಕೈಕೊಟ್ಟು ಹಿಂದೂ ಹುಲಿಯನ್ನ ಬಲಿಪಶು ಮಾಡಿದ್ರು. ಹೀಗೆ ನಾನಾ ರೀತಿಯ ವಿಶ್ಲೇಷಣೆಗಳು ಕೇಳಿ ಬರ್ತಾ ಇವೆ. ಆದ್ರೆ ಬಿಜೆಪಿ ಹೈಕಮಾಂಡ್ನಲ್ಲಿ ನಡೆದಿರಬಹುದಾದ ಅದೊಂದು ಚಾಣಕ್ಯ ರಣತಂತ್ರದ ಬಗ್ಗೆ ಆಲ್ಮೋಸ್ಟ್ ಯಾವ ರಾಜಕೀಯ ತಜ್ಞರು, ಯಾವುದೇ ಮಾಧ್ಯಮಗಳು, ಇನ್ಕ್ಲೂಡಿಂಗ್ ಹೆಸರಾಂತ ಯೂಟ್ಯೂಬ್ ಚಾನೆಲ್ಗಳು ಕೂಡ ಮಾತಾಡ್ತಾ ಇಲ್ಲ. ಹೌದು, ಯತ್ನಾಳ್ ಉಚ್ಚಾಟನೆಗೆ ಸಂಬಂಧಪಟ್ಟ ಅತ್ಯಂತ ಅಚ್ಚರಿಯ ರಾಜಕೀಯ ರಹಸ್ಯವೊಂದನ್ನ ಹೊತ್ತು ಮತ್ತೆ ನಿಮ್ಮೆದುರು ಹಾಜರಾಗಿದ್ದೇನೆ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. Let's continue. March 26 ಮಧ್ಯಾಹ್ನ, ಮಾರ್ಚ್ 26 ಅಂದ್ರೆ ಬುಧವಾರ, ಬಿಎಸ್ ಯಡಿಯೂರಪ್ಪ ಅವರ ಪುತ್ರರಾದ ವಿಜಯೇಂದ್ರ ಮತ್ತು ರಾಘವೇಂದ್ರ ಅವರ ಕುಟುಂಬ ತಮ್ಮ ಫ್ಯಾಮಿಲಿಯ ಒಂದು ವಿವಾಹವೊಂದಕ್ಕೆ ಆಹ್ವಾನಿಸೋದಕ್ಕೆ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರನ್ನ ಭೇಟಿಯಾಗ್ತಾರೆ. ಸಂಜೆ 4 ಗಂಟೆ ಆಸುಪಾಸಲ್ಲಿ ಮೋದಿ ಮತ್ತು ಅಮಿತ್ ಶಾ ಅವರನ್ನ ಭೇಟಿಯಾದ ಸಂದರ್ಭದ ಈ ಫೋಟೋಗಳನ್ನ ವಿಜಯೇಂದ್ರ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ತಾರೆ. ಎಕ್ಸಾಕ್ಟ್ಲಿ ಅದೇ ಸಮಯಕ್ಕೆ ಸರಿಯಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರುವ ಸುದ್ದಿ ಮಾಧ್ಯಮಗಳಿಗೆ ತಲುಪುತ್ತೆ. ಇತ್ತ ಯತ್ನಾಳ್ ಅವರು ಅದಾಗಲೇ ಹೈಕಮಾಂಡ್ ವಲಯದ ಕೆಲವು ನಾಯಕರ ಕೈಕುಲುಕಿ ಸಂತೋಷ ಮತ್ತು ಅಸಂತೋಷದ ವಿಚಿತ್ರ ಮುಖಭಾವದಲ್ಲಿ ಹೊರಬಂದಿರ್ತಾರೆ. ತಮ್ಮ ಉಚ್ಚಾಟನೆ ಸುದ್ದಿ ದೊಡ್ಡ ಸಂಚಲನ ಸೃಷ್ಟಿ ಮಾಡುತ್ತಲೇ ಎಕ್ಸ್ ಖಾತೆಯಲ್ಲಿ ಈ ಮಾರ್ಮಿಕ ಪೋಸ್ಟ್ ಮಾಡೋ ಯತ್ನಾಳ್ ಅವರು ಹೊಸ ರಾಜಕೀಯದ ಆಟ ಶುರು ಮಾಡೋ ಸಿಗ್ನಲ್ ಕೊಡ್ತಾರೆ. ನನ್ನನ್ನ ಪಕ್ಷದಿಂದ ಉಚ್ಚಾಟಿಸಿದ ಮಾತ್ರಕ್ಕೆ ಯಡಿಯೂರಪ್ಪ ಕುಟುಂಬದ ವಿರುದ್ಧದ ಹೋರಾಟವನ್ನ ನಿಲ್ಲಿಸೋದಿಲ್ಲ ಅನ್ನೋದು ಆ ಪೋಸ್ಟ್ನ ತಾತ್ಪರ್ಯ ಆಗಿರುತ್ತೆ. ಇತ್ತ ಯತ್ನಾಳ್ ಉಚ್ಚಾಟನೆಯ ಸುದ್ದಿ ತಿಳಿದ ಕೆಲ ವಿಜಯೇಂದ್ರ ಬೆಂಬಲಿಸೋ ಬಿಜೆಪಿಯ ಕಾರ್ಯಕರ್ತರು ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸೋಕೆ ಶುರು ಮಾಡ್ತಾರೆ. ಆಗ ವಿಜಯೇಂದ್ರ ಅವರು ಮತ್ತೆ ಪೋಸ್ಟ್ ಮಾಡಿ ಯತ್ನಾಳ್ ಉಚ್ಚಾಟಿಸಿರೋದಕ್ಕೆ ಯಾರೂ ಕೂಡ ಸಂಭ್ರಮಿಸೋದು ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಇದೆಲ್ಲದರ ನಡುವೆ ಕೆಲವು ಬಿಜೆಪಿ ನಾಯಕರ ಪರ ವಿರೋಧ, ಬೇಸರ ಮತ್ತು ಅಡ್ಡಗೋಡೆ ಮೇಲೆ ದೀಪ ಇಡುವಂತಹ ಹೇಳಿಕೆಗಳು, ಕಾಂಗ್ರೆಸ್ನ ಕುಹುಕದ ಪೋಸ್ಟ್ಗಳು, ಇದಿಷ್ಟು ಇಲ್ಲಿವರೆಗೆ ನಡೆದಿರೋ ಬೆಳವಣಿಗೆ. ಆದ್ರೆ ಈ ಒಟ್ಟಾರೆ ರಾಜಕೀಯ ಹಗ್ಗ ಜಗ್ಗಾಟದಲ್ಲಿ ಗೆದ್ದಿದ್ದು ವಿಜಯೇಂದ್ರ ಅವರು ಅಲ್ಲ, ಸೋತಿದ್ದು ಯತ್ನಾಳ್ ಕೂಡ ಅಲ್ಲ. ಸೋತವರಂತೆ ಮಾಡಿ ಗೆದ್ದಿದ್ದು ಬಿಜೆಪಿಯ ಹೈಕಮಾಂಡ್ ನಾಯಕರು. ಅದು ಹೇಗೆ ಅನ್ನೋ ರೋಚಕ ರಹಸ್ಯವನ್ನ ಈಗ ವಿವರಿಸ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆ ಕೊನೆ ಟ್ವಿಸ್ಟ್ ಮಾತ್ರ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ನಾನೀಗ ಹೇಳೋಕೆ ಹೊರಟಿರೋದು ಬೇರೆಲ್ಲೂ ಸಿಗದ, ಇನ್ಯಾರೂ ಹೇಳಿರದ ಅತ್ಯಂತ ಎಕ್ಸ್ಕ್ಲೂಸಿವ್ ಮಾಹಿತಿ. Let's start.
ಒಂದೇ ಕಲ್ಲಲ್ಲಿ ಮೂರು ಹಕ್ಕಿ ಹೊಡೆದ ಬಿಜೆಪಿ ಹೈಕಮಾಂಡ್. ನಂಬರ್ 1, ಬಿಎಸ್ವೈ ಮತ್ತು ಬಿವೈವಿ ಸಂತುಷ್ಟಿ. ಬಸವನಗೌಡ ಯತ್ನಾಳ್ ಅವರು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ದೊಡ್ಡ ಸಮರವನ್ನೇ ಆರಂಭಿಸಿದರು. ಯತ್ನಾಳ್ ಹೇಳಿಕೆಗಳಿಂದ ತೀವ್ರ ಮುಜುಗರಕ್ಕೆ ಒಳಗಾಗಿದ್ದ ಬಿಎಸ್ವೈ ಕೆರಳಿ ಕೆಂಡವಾಗಿದ್ದಷ್ಟೇ ಅಲ್ಲದೆ ಯತ್ನಾಳರನ್ನ ಪಕ್ಷದಿಂದ ಕಿತ್ತೊಗಿಬೇಕು ಅಂತ ಹೈಕಮಾಂಡ್ ಎದುರು ಪಟ್ಟು ಹಿಡಿದು ಕೂತಿದ್ರು. ಕೊನೆಗೂ ಯಡಿಯೂರಪ್ಪರ ಒತ್ತಾಯದಂತೆಯೇ ಬಿಜೆಪಿ ಹೈಕಮಾಂಡ್ ಯತ್ನಾಳರನ್ನ ಉಚ್ಚಾಟಿಸಿ ಬಿಎಸ್ವೈರನ್ನ ಸಂತುಷ್ಟಿಗೊಳಿಸಿದೆ. ಆದರೆ ಟ್ವಿಸ್ಟ್ ಏನ್ ಗೊತ್ತಾ? ಇಲ್ಲಿ ಗೆದ್ದಿದ್ದು ಬಿಎಸ್ವೈ ಅಲ್ಲ, ಬಿಜೆಪಿ ಹೈಕಮಾಂಡ್. ಅದು ಹೇಗೆ ಅಂತ ತಿಳ್ಕೋಬೇಕು ಅಂದ್ರೆ ಬಿಜೆಪಿ ಹೈಕಮಾಂಡ್ ಅದೇ ಕಲ್ಲಿನಲ್ಲಿ ಹೊಡೆದು ಬೀಳಿಸಿದ ಆ ಎರಡನೇ ಹಕ್ಕಿ ಯಾವುದು ಅಂತ ನೋಡಲೇಬೇಕು. ನಂಬರ್ 2, ಬಂಡಾಯಕ್ಕೆ ಫುಲ್ ಸ್ಟಾಪ್. ತಮ್ಮ ಮುಂದೆ ಯತ್ನಾಳ್ ಇರ್ತಾರೆ ಅನ್ನೋ ಧೈರ್ಯದಲ್ಲೇ ಬಿಎಸ್ವೈ ಮತ್ತು ಬಿವೈವಿ ವಿರೋಧಿ ನಾಯಕರೆಲ್ಲ ಒಗ್ಗೂಡಿ ದೊಡ್ಡ ಬಂಡಾಯದ ಕಿಚ್ಚೆಬ್ಬಿಸಲು ರಣತಂತ್ರ ಆರಂಭಿಸಿದ್ರು. ಯತ್ನಾಳ್ ಎಷ್ಟೇ ನಾಲಗೆ ಹರಿಬಿಟ್ರೂ ಅವರನ್ನ ಬಿಜೆಪಿ ಉಚ್ಚಾಟನೆ ಮಾಡಲ್ಲ ಅನ್ನೋ ಪ್ರಚಂಡ ಧೈರ್ಯದಲ್ಲೇ ಹಲವು ಕೇಸರಿ ನಾಯಕರು ರಣಕಹಳೆ ಮೊಳಗಿಸೋದ್ರಲ್ಲಿದ್ರು. ಆದರೆ ಯತ್ನಾಳ್ರನ್ನ ಉಚ್ಚಾಟಿಸುವ ಮೂಲಕ ಬಿಜೆಪಿ ಬಿಗ್ ಬಾಸ್ಗಳು ಮಿಕ್ಕೆಲ್ಲಾ ಬಂಡಾಯ ನಾಯಕರು ತಂಡ ಹೊಡೆಯುವಂತೆ ಮಾಡಿದ್ದಾರೆ. ಇನ್ಮೇಲೆ ಬಂಡಾಯದ ಬಾವುಟ ಹಾರಿಸೋಕೆ ನೋಡೋರು ಉಚ್ಚಾಟನೆಯ ಶಿಕ್ಷೆಗೆ ಸಿದ್ಧರಾಗಿಯೇ ಮುಂದೆ ಹೆಜ್ಜೆ ಇಡಬೇಕು. ಅಂತಹ ಧೈರ್ಯ ಮಾಡೋರು ಸದ್ಯಕ್ಕಂತೂ ಯಾರೂ ಕಾಣಿಸ್ತಿಲ್ಲ. ಹಾಗಾಗಿ ಬಂಡಾಯಕ್ಕೆ ಫುಲ್ ಸ್ಟಾಪ್ ಇಟ್ಟಿರೋ ಬಿಜೆಪಿ ಹೈಕಮಾಂಡ್ ಚಾಣಕ್ಯ ತಂತ್ರ ಮಾಡಿ ಗೆದ್ದಿದೆ. ಅದೆಲ್ಲ ಸರಿ, ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿರೋದು ಬಿಜೆಪಿಗೆ ಲಾಸ್ ಅಲ್ವಾ? ಇಲ್ಲಿ ಹೇಗೆ ಬಿಜೆಪಿ ಹೈಕಮಾಂಡ್ ಗೆಲ್ಲೋಕೆ ಸಾಧ್ಯ ಅಂತೀರಾ? ಬನ್ನಿ, ಈ ವಿಡಿಯೋದ ಅತ್ಯಂತ ರೋಚಕ ಘಟ್ಟಕ್ಕೆ ಎಂಟರ್ ಆಗೋಣ. ಒಂದೇ ಕಲ್ಲಲ್ಲಿ ಮೂರು ಹಕ್ಕಿ ಹೊಡೆದ ಬಿಜೆಪಿ ಹೈಕಮಾಂಡ್. ನಂಬರ್ 3, ಉಚ್ಚಾಟನೆ ಜೊತೆ ಯತ್ನಾಳ್ ಲಗಾಮು ಬಿಚ್ಚಿ ಬಿಟ್ರು. ಇಷ್ಟು ದಿನ ಬಸವನಗೌಡ ಯತ್ನಾಳ್ಗೆ ಬಿಜೆಪಿ ಹೈಕಮಾಂಡ್ ಅನ್ನೋ ಲಗಾಮು ಇತ್ತು. ಆದ್ರೆ ಇನ್ಮುಂದೆ ಯತ್ನಾಳ್ ಫ್ರೀ ಬರ್ಡ್. ಯತ್ನಾಳ್ ಯಾರ ಮೇಲೆ ಏನ್ ಮಾತಾಡಿದ್ರು ಯಾರು ಕೇಳೋರಿಲ್ಲ. ಎಕ್ಸಾಕ್ಟ್ಲಿ, ಬಿಜೆಪಿ ಹೈಕಮಾಂಡ್ನಲ್ಲಿರೋ ಕೆಲ ಬಿಎಸ್ವೈ ವಿರೋಧಿ ವರಿಷ್ಠರಿಗೆ ಇದೇ ಬೇಕಿತ್ತು ಅನ್ನೋ ಮಾಹಿತಿ ಇದೆ. ಯತ್ನಾಳ್ರ ಲಗಾಮು ಬಿಚ್ಚಿ ಬಿಟ್ಟಿರೋದ್ರಿಂದ ಅವರು ಬಿಎಸ್ವೈ ಮತ್ತು ಬಿವೈವಿ ವಿರುದ್ಧ ಮತ್ತಷ್ಟು ಅಗ್ರೆಸಿವ್ ಆಗ್ತಾರೆ. ಬಿಎಸ್ವೈ ಮತ್ತು ಬಿವೈವಿಗೆ ಮತ್ತಷ್ಟು ಮುಜುಗರ ಉಂಟು ಮಾಡ್ತಾರೆ. ಮೊದಲಾದ್ರೆ ಬಿಎಸ್ವೈ ಅವರು ಬಿಜೆಪಿ ಹೈಕಮಾಂಡ್ನ ಪ್ರಶ್ನೆ ಮಾಡ್ತಾ ಇದ್ರು. ಯತ್ನಾಳ್ರ ಬಾಯಿ ಮುಚ್ಚೋದಕ್ಕೆ ಬಿಎಸ್ವೈಗೆ ಹೈಕಮಾಂಡ್ ದೊಡ್ಡ ಅಸ್ತ್ರವಾಗಿತ್ತು. ಬಟ್ ಇನ್ ಮುಂದೆ ಬಿಎಸ್ವೈ ಮತ್ತು ಬಿವೈವಿ ನೇರವಾಗಿ ಯತ್ನಾಳ್ ವಿರುದ್ಧವೇ ಹೋರಾಡಬೇಕು. ಹೀಗೆ ಆಗೋದ್ರಿಂದ ಬಿಜೆಪಿಯಲ್ಲಿ ವಿಜಯೇಂದ್ರ ಅವರ ಬಲ ಹೆಚ್ಚಾಗದಂತೆ ಮಾಡಬಹುದು ಅನ್ನೋ ಸಂತೋಷದಲ್ಲಿ ಕೆಲವರು ಬೀಗುತ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂಡ್ ಯತ್ನಾಳ್ರಿಗೆ ಈ ಉಚ್ಚಾಟನೆ ಅನ್ನೋದೇನೋ ಹೊಸದಲ್ಲ. ಹಿಂದೆ 2 ಬಾರಿ ಉಚ್ಚಾಟನೆಯಾಗಿ ಮತ್ತೆ ಪಕ್ಷಕ್ಕೆ ವಾಪಸ್ಸಾಗಿದ್ದಾರೆ. ಯತ್ನಾಳ್ರನ್ನ 2 ಬಾರಿ ಉಚ್ಚಾಟನೆ ಮಾಡಿ ಮತ್ತೆ ಪಕ್ಷಕ್ಕೆ ಕರೆಸಿಕೊಂಡಿರೋ ಬಿಜೆಪಿಗೆ ಮೂರನೇ ಬಾರಿ ವಾಪಸ್ ಕರೆಸಿಕೊಳ್ಳೋದು ದೊಡ್ಡ ವಿಷಯವೇ ಅಲ್ಲ. ಹಾಗಾಗಿ ಯತ್ನಾಳ್ರನ್ನ ಉಚ್ಚಾಟನೆ ಮಾಡೋ ಮೂಲಕ ಬಿಜೆಪಿ ಹೈಕಮಾಂಡ್ ಒಂದೇ ಕಲ್ಲಿನಲ್ಲಿ 3 ಹಕ್ಕಿಯನ್ನ ಹೊಡೆದಿದೆ. ಇನ್ಫ್ಯಾಕ್ಟ್ ಈ ರಾಜಕೀಯ ತಂತ್ರ ಬಿಎಸ್ವೈಗೆ ಗೊತ್ತಿಲ್ಲದೇ ಏನಿಲ್ಲ. ಲಗಾಮು ಇಲ್ಲದೆ ಯುದ್ಧಕ್ಕೆ ಬರ್ತಾ ಇರೋ ಯತ್ನಾಳ್ರನ್ನ ಹೇಗೆ ಎದುರಿಸಬೇಕು ಅನ್ನೋದಕ್ಕೆ ಯಡಿಯೂರಪ್ಪ ಅವರು ಇದಾಗಲೇ ತಾಲೀಮು ಆರಂಭಿಸಿದ್ದಾರೆ. ಇಷ್ಟೆಲ್ಲದರ ಬಳಿಕ ಒಂದು ಮಾತನ್ನ ಹೇಳಲೇಬೇಕು. ಬಿಜೆಪಿಗೆ ವಿಜಯೇಂದ್ರ ಅವರಂತಹ ಯುವ ಉತ್ಸಾಹಿ ಮತ್ತು ಪ್ರಬಲ ಲಿಂಗಾಯತ ನಾಯಕನ ಅವಶ್ಯಕತೆ ಖಂಡಿತ ಇದೆ. ಅದೇ ರೀತಿ ಹಿಂದುತ್ವವನ್ನೇ ಉಸಿರಾಡ್ತಾ ಇರೋ ಹಿರಿಯ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್ರ ಅವಶ್ಯಕತೆಯೂ ಇದೆ. ಹಾಗಾಗಿ ಈ ಕ್ಷಣಕ್ಕೆ ಒಂದೇ ಕಲ್ಲಿನಲ್ಲಿ 3 ಹಕ್ಕಿ ಹೊಡೆದಿರೋ ಬಿಜೆಪಿಯ ಬಿಗ್ ಬಾಸ್ಗಳು ಮುಂದೇನು ಮಾಡ್ತಾರೆ ಅನ್ನೋದು ಸದ್ಯದ ಅತಿದೊಡ್ಡ ಪ್ರಶ್ನೆ.